ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಸೋಮವಾರ, ಏನು ವಿಶೇಷ ಅಂತೀರೇನ್ರಿ? ನಿನ್ನೆ ಅಂತೂ ಸಂಡೇ ಮಲ್ಲಿಗೆ ಇಡ್ಲಿ ತಿಂದೀವ್ರಿ, ಮತ್ತು ಚಟ್ನಿ ತಿಂದ್ವಿ, ಸಾಂಬಾರು ಸೂಪರು. ಖರೇನೆ ಹಾಗೆ ಆಗಿತ್ರಿ, ಅದಕ್ಕೆ ಹೊಗಳಲಿಕತ್ತೀನಿ ರೀ. ನೀವು ಹಂಗೆ ಮಾಡಿ ನೋಡ್ರಿ. ಡೆಫಿನೆಟ್ಲಿ ನೀವು ಕಮೆಂಟ್ ಫಸ್ಟ್ ಹಾಕಿ ಆಮೇಲೆ ತಿಂತೀರಿ ಅಂದ್ರೆ ಫ್ಲೇವರು ಅಷ್ಟು ಸೂಪರ್ ಬರ್ತದೆ ಅಂತ ಹೇಳಿಕತ್ತೀನಿ ರೀ. ಮತ್ತು ಇವತ್ತ್ಯಾಕೆ ಇಷ್ಟು ಲೇಟ್ ರೀ ರಂಗೋಲಿ ಅಂತ ಅಂತೀರಿ. ರಂಗೋಲಿ ನೋಡ್ರಿ, ಮಳಿ ಅಂತೂ ಬಿಡವಲ್ತ್ರಿ. ಮಳಿನೇ ಮಳಿ, ಮಳಿ ಭಯಂಕರ ಬರ್ಲಿಕತ್ತದ್ರಿ. ಅಂದ್ರೆ ಬರ್ತದ, ಹಾಫ್ ಆನ್ ಅವರ್ ಸ್ಟಾಪ್ ಆಗ್ತದ, ಮತ್ತೆ ಸ್ಟಾರ್ಟ್ ಆಗ್ತದ, ಹಂಗಾಗ್ಲಿಕತ್ತದ. ಮತ್ತು ರಂಗೋಲಿ ಪ್ರಿಯರಿಗೆ 3-4 ದಿವಸ ಆಯಿತು ರಂಗೋಲಿ ಬಂದಿಲ್ಲ. ನೀವೆಲ್ಲ ಮೆಸೇಜ್ ಹಾಕೋಕ್ಕಿಂತ ಮುಂಚೆನೆ ನಾನು ಒಂಚೂರು ಅಲರ್ಟ್ ಆಗಿ ಒಂದು ಸಿಂಪಲ್ ಆದ ಸಣ್ಣ ರಂಗೋಲಿ ಹಾಕಿಬಿಟ್ರೆ ಅಷ್ಟ ಒಂಚೂರು ಸಮಾಧಾನ ಮಾಡಿಕೊಂಡು ಸುಮ್ಮನೆ ಇರ್ತಿರಲ್ಲ, ಅದಕ್ಕೆ ಹಾಕ್ಲಿಕತ್ತೀನಿ ನೋಡ್ರಿ. ಸಿಂಪಲ್ ಆದ ಸಣ್ಣ ರಂಗೋಲಿ, ಯಾಕಂದ್ರೆ ಮತ್ತೆ ಮಳಿ ಸ್ಟಾರ್ಟ್ ಆಗ್ತದ್ರಿ, ಮೋಡ ಕವಿದ ವಾತಾವರಣನೂ ಅದ, ಅದಕ್ಕೊಂದು ಸಣ್ಣದಾದ ರಂಗೋಲಿ. ಮತ್ತು ಇವತ್ತು ಸಿಂಪಲ್ ಆದ ಅಡಿಗೆ ರೀ, ಭಕ್ರಿ. ಮೇನ್ ನಮಗೆ ಬೇಕಾಗಿದ್ದು ಭಕ್ರಿನೇ. ಮತ್ತು ಹಬ್ಬ ಹುಣ್ಣಿಮೆ ಬಂದು ಅಂತಂದ್ರೆ, ಮತ್ತು ಈಗ ನೋಡ್ರಿ, ಈಗ ದಸರಾ ಬರ್ತದ್ರಿ. ದಸರಾದೊಳಗೆ ಭಕ್ರಿ ನಾವು ಮಾಡ್ತೀವ್ರಿ, ದಸರಾ ಒಳಗೆ ಮಾಡಂಗಿಲ್ಲಲ್ಲ, ಯಾಕಂದ್ರೆ ದೀಪ ಯಾರ ಮನೆ ಒಳಗೆ ಇರ್ತಾವ ಅವ್ರು ಮಾಡಂಗಿಲ್ಲ. ಬಟ್ ನಮ್ಮ ಮನೆ ಒಳಗೆ ಬೇರೆ ಪೂಜೆಗಳನ್ನು ಮಾಡಿರ್ತೀನಿ ಹೇಳಂದಿರಿ, ಅದನ್ನು ಕೂಡ ಇವತ್ತು ಸಾಧ್ಯವಾದ್ರೆ ಸಾಯಂಕಾಲದವರೆಗೂ ವಿಡಿಯೋ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ನಾನು ಮಾಡುವ ಪೂಜೆಗಳನ್ನು ನಿಮಗೆ ಹೇಳಿರ್ತೀನಿ ರೀ, ಅದು ಸಕ್ಸಸ್ ಆಗಿದ್ದು, ನಾ ಮಾಡಿದ ಪೂಜೆ ಸಕ್ಸಸ್ ಆಗಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ನಮ್ಮ ಈ ಟೈಮ್ದೊಳಗೆ ನನಗೆ ಪಟ್ನ ನೆನಪಾಗು ನಮ್ಮ ಫ್ಯಾಮ್ಲಿಯರಂದ್ರೆ ನಮ್ಮ ದೀಪಾ ಅವರು. ನಾನು ಅವರಿಗೆ ನನ್ನ ಸಿಸ್ಟರ್ ಅಂತ ಹೇಳೋದು, ನಾನು ಹಂಗೆ ತಿಳ್ಕೊಂಡಿನ್ನು, ಅವರು ಕೂಡ ಹಂಗೆ ತಿಳ್ಕೊಂಡಾರ ಅಂತ ಅಂದ್ಕೊಂಡಿನಿ. ಅವರು ಯಾವಾಗಿನಿಂದ ನಂದು ವಿಡಿಯೋವನ್ನು ಫಾಲೋ ಮಾಡ್ತಾರ್ರಿ. ನಾನು ಅವಾಗ ಒಂದು 2 ವರ್ಷದ ಹಿಂದೆ ಫಸ್ಟ್ ಟೈಮ್ ಇದನ್ನು ಹೇಳಿದ್ದೆ, ನಾನು ಇದನ್ನು ಮಾಡಾಕಿದ್ದೀನಿ ಅಂತ ಹೇಳಿದ್ದೆ. ಅವಾಗ ಅವರು ಮಾಡಿ ಸಕ್ಸಸ್ಫುಲ್ ಆದಮೇಲೆ ನಾನು ಕಂಪ್ಲೀಟ್ ಮಾಡಿದೆ ಇದೇ ಪೂಜಾ ಅಂಥೇಳಿ ಕಮೆಂಟ್ ಹಾಕಿದ್ರು. ಲಾಸ್ಟ್ ಇಯರು ಕೂಡ ಹಾಕಿದ್ರು, ಮತ್ತು ರೆಗ್ಯುಲರ್ ಆಗಿನೂ ಕಮೆಂಟ್ ಹಾಕಿರ್ತಾರ್ರಿ. ಅಂದ್ರೆ ಒಬ್ಬೊಬ್ರು ಒಂದೊಂದು ಇದಕ್ಕೆ ನೆನಪಾಗ್ತಾರಂತಾರಲ್ಲ, ಹಂಗೆ ನೀವೆಲ್ಲ ಉಳ್ದವ್ರು ನೆನಪಾಗಂಗಿಲ್ಲ ಅಂತ ಕೇಳಬೇಡ್ರಿ. ಎಲ್ರಿಗೂ ಒಂದೊಂದು ವಿಷಯದಲ್ಲಿ ಒಬ್ಬೊಬ್ರು ನೆನಪಾಗ್ತಿರ್ತಾರೆ ಹಂಗೆ. ಮತ್ತು ಒಂದೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಒಳಗೆ ಒಬ್ಬೊಬ್ರು ಚೇಂಜ್ ಇರ್ತಾರೆ, ಆ ಥರ ರೀ. ನೋಡ್ರಿ, ರಾಗಿ ಗಂಜಿ ಇಳಿತು. ಈಗ ಪಾಲಕ್ ಮತ್ತು ಒಂದು 5-6 ಹಸಿಮೆಣಸಿನ್ಕಾಯಿ ಹಾಕಿ ತಾಳಸ್ಕೊಳಿಗತ್ತೀನಿ ರೀ. ಮತ್ತು ಈ ಗುಲಾಬಿ ಹೂವು, ಸೇವಂತಿಗೆ ಹೂವು ನಮ್ಮ ಮನೆ ಒಳಗಾಗ್ಯಾವ ನೋಡ್ರಿ. ಗಿಡ ಒಂದು ನಿಮ್ಗೆ ತೋರಿಸ್ಲಿಲ್ಲ ಅನ್ಸ್ತದ, ಮೊನ್ನೆ ತೋರ್ಸಿನಿ. ಇವು ಇವತ್ತ ದೇವ್ರಿಗೆ ಏರಿಸ್ಲಿಕ್ಕೆ ಇಟ್ಟಿನ್ರಿ.
ನೋಡ್ರಿ, ಇದನ್ನು ಚೆಂದಾಗಿ ತಾಳಿಸಿ ತಕ್ಕೊಂಡೆ. ಇನ್ನೊಂದು ಕಡೆ ನಾನು ಹುರುಳಿಕಾಳು ಹುರ್ಕೊಂಡು ನೀರು ಹಾಕಿ ಅದರೊಳಗೆ ಸ್ವಲ್ಪ ಎಣ್ಣೆ ಅರಿಶಿನ ಹಾಕಿ ಕುದಿಲಿಕ್ಕಿಟ್ಟಿನಿ. ಅವನು ಕುದ್ದೂರಿ ಅಂದ್ರೆ ಬೆಂದು ಎರಡು ಕೂಡ ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಮಾಡ್ಕೋತೀನಿ ರೀ. ಈಗ ಅಲ್ಲಿವರೆಗೂ ಅವು ಎರಡೂ ಆರು ತನಕ ಖಾಲಿ ಕುಡೋದು ಬೇಡಲ್ರಿ, ಯಾಕಂದ್ರೆ 35 ಮಿನಿಟ್ಸ್ನಾಗ ನಮ್ದೆಲ್ಲ ಅಡುಗೆನೇ ಆಗಬೇಕಲ್ಲ. ಅದಕ್ಕೆ ಭಕ್ರಿಗೆ ಹೆಸರು ಹಾಕ್ಕೊಂಡೆ. ಸ್ವಲ್ಪ ಭಕ್ರಿ ಜಾಸ್ತಿನೇ ಮಾಡ್ಲಿಕತ್ತೀನಿ ರೀ. ಅದು ಯಾಕಂತ ನಾಳೆ ಹೇಳ್ತೀನಿ ರೀ. ಇವತ್ತೊಂದು ಸ್ವಲ್ಪ ಭಕ್ರಿ ಜಾಸ್ತಿನೇ ಮಾಡ್ಲಿಕತ್ತೀನಿ. ಅದಕ್ಕೆ ಹಿಟ್ಟು ಎಷ್ಟೊಂದು ಹಾಕ್ಕೊಂಡಿರಿ ಅನ್ಬೇಡ್ರಿ. ಮತ್ತು ಇನ್ನೊಂದು ಏನಾಗೈತ್ರಿ, ಬಕ್ರಿ ಹಿಟ್ಟು ಸ್ವಲ್ಪ ಸಣ್ಣ ಇದ್ರೆ ಭಾಳ ಚಲೋ ರೀ. ಇದನ್ನು ಈ ಸರಿ ಗಡ್ಬಿಡಿ ಒಳಗೆ ಅವ್ರು ಹಿಟ್ಟು ಹಾಕೋರು ಸ್ವಲ್ಪ ದಪ್ಪ ಹಾಕಿ ಕೊಟ್ಬಿಟ್ಟಾರ ನೋಡ್ರಿ. ಆದರೂ ಕೂಡ ನಮ್ಮ ಭಕ್ರಿ ಬೆಸ್ಟ್ ಆಗಿರ್ತಾವ್ರಿ, ಸ್ಮೂತ್ ಇರ್ತಾವ, ಆಗಿರ್ತಾವ. ಆದ್ರೂ ನನ್ನ ಕೈಯೊಳಗೆ ಚೇಂಜಸ್ ಅಂತ ಹೇಳಿ ಗೊತ್ತಾಗ್ತದಲ್ರಿ, ಸಣ್ಣ ಹಾಕಿದ್ದು ದಪ್ಪ ಹಾಕಿದ್ದು ಸ್ವಲ್ಪ ದಪ್ಪನೇ ಹಾಕ್ಯಾರ್ರಿ. ಮತ್ತು ಇವತ್ತು ನಾನು ಹುರುಳಿಕಾಳು ಪಲ್ಯ ಮಾಡ್ಲಿಕತ್ತೀನಿ ಅಂತ ನಿಮಗೆ ಹೇಳಿದೆ. ಹೆಂಗೆ ಮಾಡ್ಲಿಕತ್ತೀನಿ ಅಂತಂದ್ರೆ, ಈಗ ಬೇಯಿಸಿ ತಕ್ಕೊಂಡೀನಿ ರೀ. ಅದನ್ನೇನದ ಒಂದು ಅರ್ಧ ಸ್ವಲ್ಪ ಕಾಳು ತಕ್ಕೊಂಡು ಸ್ವಲ್ಪ ಅರ್ಧಕ್ಕಿಂತ ಹೆಚ್ಚು ಮಿಕ್ಸಿಗೆ ಹಾಕಿ ತೆಗಿತೀನಿ. ಮಿಕ್ಸಿಗೆ ಹಾಕಿ ತೆಗೆದು ಒಗ್ಗರಣೆ ಹಾಕ್ತೀನಿ. ಒಳ್ಳೆ ಟೇಸ್ಟ್ ಅಂದ್ರೆ ಏನ್ರಿ, ನಾನು ಮಾಡಿದ ಮೆಥಡನ್ನು ಫಾಲೋ ಮಾಡಿ ನೋಡ್ರಿ, ನೀವು ಕೂಡ ಹಂಗೆ ಮಾಡ್ತಿರ್ಬೋದು ಅನ್ನಿಸ್ತದ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯೂಸ್ ಮಾಡೋರು ಮಾಡ್ಬೋದು. ನಾನು ಅನ್ಕ ಚಾತುರ್ಮಾಸ ಸಲುವಾಗಿ ಯೂಸ್ ಮಾಡಂಗಿಲ್ಲ, ನಿಮಗೆಲ್ಲ ಗೊತ್ತಿದ್ದದ್ದೇ ಅದ, ಅದನ್ನೇ ಹೇಳೋದೇ ಹೇಳೋದು ಎವ್ರಿ ಟೈಮ್. ಮತ್ತು ಇದು ಏನದಲ್ರಿ ಪಾಲಕ್, ಅದಕ್ಕೂ ಕೂಡ ಖರೆ ಅಂದ್ರೆ ಬೆಳ್ಳುಳ್ಳಿ ಹಾಕಿದ್ರೆ ಪಾಲಕ್ ಟೇಸ್ಟ್ ರೀ. ಆದ್ರೆ ನಾನು ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕ್ಲಾರ್ದನೆ ಭಾಳ ಟೇಸ್ಟ್ ಮಾಡ್ತೀನಿ ರೀ. ಇದು ಪಾಲಕ್ ಕೂಡ ಆರೋಗ್ಯಕ್ಕೆ ಅಷ್ಟು ಒಳ್ಳೇದ್ರಿ. ದಿನನಿತ್ಯ ನೀವು ಪಾಲಕ್ ಯೂಸ್ ಮಾಡಿರಿ, ನಿಮ್ಮ ಫೇಸ್ ಒಳಗೆ ಗ್ಲೋ ಹೆಂಗೆ ಬರ್ತದಂದ್ರಿ. ನೀವು 2 ಮಂತ್ಸ್ ಯಾವ್ದೋ ರಿಸಲ್ಟ್ ಪರ್ಫೆಕ್ಟಾಗಿ ಬೇಕಂದ್ರೆ 3 ಮಂತ್ಸ್ ನಾವು ಕಂಟಿನ್ಯೂ ಮಾಡಬೇಕು. ಹಂಗೆ ನೀವು 3 ಮಂತ್ಸ್ ಇದನ್ನು ಯೂಸ್ ಮಾಡಿ ನೋಡ್ರಿ, ನಡು ಒಂದೊಂದು ದಿವ್ಸ ಬಿಟ್ಟರೆ ನಡೀತದ್ರೆ ಫೇಸು ಎಷ್ಟು ಚೇಂಜ್ ಆಗ್ತಂದ್ರಿ, ಗ್ಲೋ ಬರ್ತದ್ರಿ, ಸ್ಕಿನ್ ಚೇಂಜ್ ಆಗ್ತದೆ ಅಷ್ಟು. ಅದು ಅಲ್ಲದೆ ಅದರೊಳಗೆ ಸಿಗುವಂಥ ಎನರ್ಜಿ ನಿಮಗೆ ಗುರ್ತೇ ಅದ. ಮತ್ತು ಪಾಲಕದ ಒಂದೇ ಒಂದು ಮೈನಸ್ ಅಂದ್ರೆ ನಾವು ಮೈನಸ್ ಆಗಿ ತಗೋತೀವಿ, ತಗೋಬಾರ್ದು. ಪಾಲಕ್ ತಿಂದ ತಕ್ಷಣ ಬರೇ ಕೂಡುದು ಆಗಬಾರ್ದ್ರಿ, ಅಂದರೆ ಕೂತ್ಕೊಳ್ಳೋದು ಆಗಬಾರ್ದು, ಸ್ವಲ್ಪ ಅಡ್ಡಾಡಬೇಕು, ಕೆಲಸ ಮಾಡಬೇಕು. ಅಂದ್ರೆ ಅದು ನಮಗೆ ಫುಲ್ ರಿಸಲ್ಟನ್ನು ಕೊಡ್ತದೆ ನೋಡ್ರಿ. ಈಗ ಹಂಗೆ ಭಕ್ರಿ ಮಾಡ್ಲಿಕತ್ತೀನಿ, ಮಸ್ತ್ ಉಬ್ಬಿದ ಭಕ್ರಿ. ಬರ್ರಿ ನಮ್ಮ ಮನೆಗೆ ಊಟಕ್ಕೆ ನೀವು ಎಲ್ಲರೂ. ಯಾರಿಗೆ ನೀರು ಬಾಯೊಳಗೆ ನೀರು ಬಂದವ್ರು ಬರ್ಬೇಕ್ರೆ. ಮತ್ತು ಪಾಲಕ ಆಯ್ತ್ರ. ಇನ್ನು ಹುರುಳಿಕಾಳು ಎಷ್ಟೋ ಸರಿ ಹೇಳೀನಿ ನಾನು, ಅದರ ಉಪಯೋಗಗಳಂತೂ 184 ರೋಗಗಳಿಗೆ ರಾಮಬಾಣ ರೀ ಅದು. ನೋಡ್ರಿ, ಈಗ ಮಿಕ್ಸಿಗೆ ಹಾಕ್ಕೊಂಡೆ, ಅರ್ಧಂಬರ್ಧ ಮಿಕ್ಸಿ ಮಾಡ್ಕೊಳ್ಳೋದ್ರಿ. ಅದನ್ನು ಒಗ್ಗರಣೆ ಹಾಕಿದೆ. 2 ಚಮಚ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಾಕಿ ಒಗ್ಗರಣೆ ಹಾಕೀನ್ರಿ.
ಮತ್ತು ಮಿಕ್ಸಿಗೆ ಹಾಕ್ಕೊಂಡಿದ್ದು ಪೌಡ್ರನ್ನು, ಅಂದ್ರೆ ಅರ್ಧಂಬರ್ಧ ಮಿಕ್ಸಿಗೆ ಹಾಕ್ಕೊಂಡಿದ್ದ ಸ್ವಲ್ಪ ನೀರು ಹಾಕಿ ಅದ್ರ ಮೇಲೆ ಕೊತ್ತಂಬರಿ ಮತ್ತು ಖಾರ ಪುಡಿ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ.
ಹುರುಳಿಕಾಳು ಒಗ್ಗರಣೆ ಒಳಗೆ ಹಾಕಿನ್ರಿ.
ನಿಮಗೆ ಬೇಕಂದ್ರೆ ಬೆಲ್ಲ ಯೂಸ್ ಮಾಡ್ಬೋದು, ಬಿಡ್ಬೋದು. ಯಾಕಂದ್ರೆ ನಮ್ಮ ಸೈಡೆಲ್ಲ ನಾವು ಬೆಲ್ಲ ಹಾಕ್ತೀವಿ. ಮತ್ತು ಮೊನ್ನೆನೇ ಬೆಲ್ಲದ ಎಲ್ಲ ಅವಾಂತರ ನೋಡಿರಿಲ್ಲ, ಅದರದ್ದೇ ನೀವು ಬೆಲ್ಲ ಭಾಳ ತಿಂತೀರಿ, ಸಕ್ರೆ ಚಲೋ ಅಲ್ಲ ಅಂತೀರಿ, ಬೆಲ್ಲನೂ ಹಾಗೆ ಹಾಗೆ ಎಲ್ಲ ಹೇಳಿದ್ರಿ. ಅದು ನಿಮ್ಮ ಇಂಟ್ರೆಸ್ಟು, ನಿಮ್ಮ ರೂಟೀನ್ ಹೆಂಗದ ಹಂಗೆ ಇರ್ರಿ. ನಾವಂತೂ ಎಲ್ಲದ್ರೊಳಗೂ ಸ್ವಲ್ಪ ಟೇಸ್ಟ್ ಸಲುವಾಗಿ ಬೆಲ್ಲ ಯೂಸ್ ಮಾಡ್ತೀವ್ರಿ. ನೀವು ಮಾಡಲಿಲ್ಲ ಅಂದರೂ ನಡೀತದ ನೋಡ್ರಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿ ಮತ್ತೆ ಖಾರ ಪುಡಿ ಹಾಕಿದ್ರಲ್ಲ ಅಂತೀರೇನ್ರಿ? ಸ್ವಲ್ಪ ಹಾಕುದ್ರಿ. ಹಸಿಮೆಣ್ಸಿನ್ಕಾಯಿನೂ ಒಂದು ನಾಲ್ಕೈದು ಹಾಕಿನಿ, ಎರಡು ಮೂರು ರೀ, ನಾಲ್ಕೈದು ಪಾಲಕ್ ಪಲ್ಯಕ್ಕೆ ಹಾಕಿನಿ. ಈಗ ನೋಡ್ರಿ ಇಷ್ಟಾಯಿತು. ಪಲ್ಯ ಅಂತೂ ಸೂಪರ್ ಆಗ್ಯದ, ಫ್ಲೇವರ್ ಅಂತೂ ಇನ್ನೂ ಸೂಪರ್ ಬರ್ಲಿಕತ್ತದ. ಇದ್ರೊಳಗೆ ನಾನು ಯಾವುದು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ ಅಂತ ಹೇಳಿದೆ, ಅಷ್ಟಂದ್ರೆ ಇಷ್ಟು ಭಾರಿ ಬರ್ಲಿಕತ್ತದ್ರಿ. ಇನ್ನು ಯೂಸ್ ಮಾಡಿದ್ರೆ ಹ್ಯಾಂಗಿರಬಾರ್ದು. ಇನ್ನು ಪಾಲಕ್ ಆರೆದ್ರಿ, ಬಿಸಿ ಮಾಡಿದ್ನೆಲ್ರಿ, ತಾಳಿಸ್ಕೊಂಡಿದ್ದೆ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡೆ. ಇನ್ನೇನದ, ಒಂದೆರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಕರಿಬೇವು ಹಾಕಿ ಅದರ ಒಳಗೆ ಈ ಪೇಸ್ಟ್ ಮಾಡ್ಕೊಂಡಂಥ ಪಾಲಕನ್ನು ಹಾಕಿಬಿಡ್ತೀನಿ ರೀ. ಇದ್ರೊಳಗೆ ಏನೂ ಹಾಕೋದಿಲ್ಲ ರೀ. ಬೇಕಂದ್ರೆ ಸ್ವಲ್ಪ ಮಸಾಲೆ ಪುಡಿ ಹಾಕ್ರಿ, ಸ್ವಲ್ಪ ಬೆಲ್ಲ ಅಂತೂ ಹಾಕೋದೇ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಪಾಲಕ್ ನೋಡ್ರಿ, ಉಪ್ಪು ಹಾಕ್ಬೇಕಾದ್ರೆ ಭಾಳ ಹುಷಾರಿರ್ಬೇಕ್ರೆ. ಯಾಕಂದ್ರೆ ಅದಕ್ಕೆ ಸ್ವಲ್ಪ ಒಂಚೂರೇ ಹೆಚ್ಚು ಬಿತ್ತಂದ್ರು ಭಯಂಕರ ಉಪ್ಪು ಕಟ್ಟಿಯಾಗಿಬಿಡ್ತದ್ರಿ, ಬಾಯಾಗ ಇಡ್ಲಿಕ್ಕೆ ಬರಂಗಿಲ್ಲ. ಯಾಕೆ ಹಿಂಗಾಗ್ತದ? ನೀರಿನ ಅಂಶ ಯಾವ ಇರ್ತಾವ ಆ ಪಲ್ಯಗಳು ಜಾಸ್ತಿ ಉಪ್ಪು ಪಟಕ್ನೆ ಆಗ್ತಾವ್ರಿ. ಅಂದ್ರೆ ಇನ್ನೊಂದು ಎಕ್ಸಾಂಪಲ್ ಅಂತಂದ್ರಿ ಟೊಮೆಟೊ ಕೂಡ ಹಂಗರಿ. ಅದಕ್ಕೆ ಪಾಲಕಕ್ಕೆ ಉಪ್ಪು ಹಾಕ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಹಾಕಬೇಕು. ಇಷ್ಟೆಲ್ಲ ಹಾಕಿದ ಮೇಲೆ ಇನ್ನೂ ಒಂದು ಏನ್ರಿ, ಇನ್ನೂ ಟೇಸ್ಟ್ ಬೇಕಲ್ರಿ ನಮಗೆ. ಅದಕ್ಕೆ ಶೇಂಗಾ ಪುಡಿ ಒಂದಿಷ್ಟು ಹಾಕಿ ಬಿಡೋಣ್ರಿ. ಶೇಂಗಾ ಪುಡಿ ಹಾಕಿ ಒಂದೆರಡು ಕೈ ಆಡಿಸಿ ಒಂದು 2 ನಿಮಿಷ ಒಲೆ ಮೇಲೆ ಬಿಟ್ಟು ತೆಗೆದು ಬಿಡೋಣ್ರಿ. ಖರೆ ಹೇಳ್ತೀನಿ ರೀ, ನಿಮ್ಮ ಮುಂದೆ ಒಳ್ಳೆ ಟೇಸ್ಟ್ ಆಗ್ತದೆ. ಮತ್ತು ಈ ಚಟ್ನಿ ನೀವು ಅನ್ನಕ್ಕೂ ತಿನ್ಬೋದು, ದೋಸೆಗೂ ತಿನ್ಬೋದು, ಇಡ್ಲಿಗೂ ತಿನ್ಬೋದು, ಚಪಾತಿಗೆ ತಿನ್ಬೋದು, ಭಕ್ರಿಗೆ ತಿನ್ಬೋದು. ಭಾಳ ಸೂಪರ್ ರೀ. 2 ದಿವಸ 4 ದಿವಸ ಇಟ್ಟು ತಿನ್ಬೋದು. ಫ್ರಿಜ್ನಾಗಲ್ರೆ ಹೊರಗೆ ಇಟ್ಟರು ಇದೇನಾಗಂಗಿಲ್ಲ. ಯಾಕಂದ್ರೆ ಇದ್ರೊಳಗೆ ನಾವು ನೀರು ಆ್ಯಡ್ ಮಾಡೇ ಇಲ್ಲ. ಅದಕ್ಕೆ ಇದ್ರೊಳಗೆ ಯಾವುದೇ ನೀರಿನ ಅಂಶ ಇಲ್ಲ, ಸೂಪರಾಗಿ ಇರ್ತದ ನೋಡ್ರಿ. ಇವತ್ತಿನ ನಮ್ಮ ಮನೆ ಮೆನ್ಯೂ ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ನೀವೆಲ್ಲ ಕಮೆಂಟ್ ಮಾಡ್ತೀರಿ, ನಾನು ಕೂಡ ನಿಮಗೆಲ್ರಿಗೂ ರಿಪ್ಲೈ ಮಾಡಿರ್ತೀನಿ. ಆದರೂ ಒಬ್ಬೊಬ್ಬರು ಮೇಡಮ್ ನಂಗೆ ರಿಪ್ಲೈ ಮಾಡೇ ಇಲ್ಲ ಅಂತೀರಿ, ಅದು ಹೆಂಗೋ ಗೊತ್ತಿಲ್ಲ. ನಿಮ್ಮ ಕಮೆಂಟ್ ನಂಗೆ ಬರೋದಿಲ್ಲೋ, ನಾನು ರಿಪ್ಲೈ ಮಾಡಿದ್ದು ನಿಮಗೆ ಬರೋದಿಲ್ಲೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.